ಸಂಚಿಕೆ ಶುರುವಿನಲ್ಲಿ ಗೌರಿ ಹೋಗಿ ಬರ್ತೀನಿ ಅಂತ ಹೇಳ್ತಾಳೆ ಶಂಕರನ ಹತ್ರ. ಆಗ ಶಂಕರ ಎದ್ಕೊಂಡು ಸರಿ ಅಂತ ಹೇಳ್ತಾನೆ. ಹಾಗೆ ಸುಮ್ಮನೆ ನಿಂತಿರ್ತಾಳೆ ಗೌರಿ. ಅದನ್ನ ನೋಡಿ ಶಂಕರ ಏನನ್ನ ಬೇಕಾಗಿತ್ತಾ ಅಂತ ಕೇಳ್ತಾನೆ. ನಾನು ಮೊಬೈಲ್ ಮರೆತು ಬಂದಿದ್ದೀನಿ ಅಂತ ಹೇಳ್ತಿರ್ತಾಳೆ ಗೌರಿ. ಆಗ ಕೈಯಲ್ಲೇ ಇರೋ ಮೊಬೈಲ್ ನೋಡಿ ಕೈಯಲ್ಲೇ ಇದೆ ಮೊಬೈಲು ಅಂತ ಹೇಳ್ತಾನೆ ಶಂಕರ. ಆಗ ಸುಮ್ಮನೆ ಆಗ್ತಾಳೆ ಗೌರಿ. ಹಾಗೆ ಮನಸ್ಸಿನಲ್ಲಿ ನಾನು ಒಂದು ಚಿಕ್ಕ ಹುಡುಗಿ ಅಂತ ಅಂತ ಆದರೂ ಕ್ಷಮಿಸ್ಬೋದಲ್ವಾ ಅಂತಂದಾಗ ಅವಳು ಇದ್ಕೊಂಡು ನಾನು ಚಿಕ್ಕ ಹುಡುಗಿ ಅಲ್ವಲ್ಲ, ಅದಕ್ಕೆ ಹೋಗಲಿ ನಾನು ಒಂದು ಹುಡುಗಿ ಆದರೂ ಅಂತ ಅಂದ್ಕೊಂಡು ನನ್ನ ಕ್ಷಮಿಸ್ಬೋದಲ್ವಾ, ಹ್ಞೂ ಇಷ್ಟೊಂದು ಕಾಡಿಸ್ತಾ ಇದೀಯ, ನಾನು ಈ ಮದುವೆನ ಹೇಗಾದರೂ ನಿಲ್ಲಿಸ್ಬೇಕು ಅಂತ ಪ್ರಯತ್ನದಾಗಿದ್ದೀನಿ, ನಿಲ್ಲಿಸೇ ನಿಲ್ಲಿಸ್ತೀನಿ ಅಂತ ನನಗೆ ನಂಬಿಕೆ ಇದೆ ಅಂತ ಹೇಳ್ತಿರ್ತಾಳೆ ಗೌರಿ ಮನಸ್ಸಲ್ಲೇ. ಆಗ ಶಂಕರ ನಡ್ಕೊಂಡು ಹೋಗೋದು ಅದೆಲ್ಲ ನೋಡಿ ಅವಳು ಕೂಡ ಶಂಕರನ ಥರನೇ ಆ್ಯಕ್ಟಿಂಗ್ ಮಾಡ್ತಾ ಇರ್ತಾಳೆ. ನೋಡು ಎಷ್ಟು ದೌಲು ಇವನಿಗೆ, ನೋಡಿದ್ರು ನೋಡ್ತಿದ್ದಂಗೆ ಓದ್ತಾ ಇರ್ತಾನೆ ಅಂತ ಹೇಳಿ ಅನ್ಕೊತಾ ಇರ್ತಾಳೆ ಗೌರಿ. ಹಾಗೆ ಈ ಮದುವೆನ ನಿಲ್ಲಿಸ್ತೀನಿ ಅಂತ ನನಗೆ ತುಂಬಾ ನಂಬಿಕೆ ಇದೆ, ನಿಲ್ಲಿಸೇ ನಿಲ್ಲಿಸ್ತೀನಿ ಅಂತ ಹೇಳ್ತಿರ್ತಾಳೆ ಗೌರಿ. ಹಾಗೆ ನಾನು ಭುವಿ ನೀನು ಇಬ್ ಮೂವರೂ ಚೆನ್ನಾಗಿ ಬದುಕೋಣ, ಯಾರ ಕಣ್ದಿಷ್ಟು ಬೀಳ್ದಂಗೆ ನಾವಿಬ್ಬರು ಮುದ್ದು ಮುದ್ದಾಗಿ ಬದುಕೋಣ ಅಂತ ಅಂತ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾಳೆ. ಹಾಗೆ ಈ ಭೈರಾದೇವಿ ಗಂಗಾ ತುಂಬ ಕೆಟ್ಟೋರು, ಅಂಥವ್ರು ನಿನ್ನ ಪಳಗಿಸಿದ್ದಾರೆ ನೋಡು, ನಾನು ನಿನಗೆ ಏನಾನ ಮಾಡಿ ಮದುವೆ ನಿಲ್ಲಿಸೇ ನಿಲ್ಲಿಸ್ತೀನಿ, ನಿನ್ನ ಒಳ್ಳೆತನ ಯಾವಾಗಲೂ ಚೆನ್ನ ಗೆಲ್ಲೇಬೇಕು ಅಂತ ಹೇಳ್ತಿರ್ತಾಳೆ ಗೌರಿ. ಹಾಗೆಯೇ ಸರಿ ಆಯಿತು ಇರಲಿ ಬಿಡು, ನಾನು ನನ್ನ ಮಗಳು ನೀನು ಇನ್ಮೇಲೆ ಚೆನ್ನಾಗಿ ಬದುಕೋಣ, ಆ ಯಾವುದೇ ಕಾರಣಕ್ಕೂ ಆ ಗಂಗನ್ನ ಮದುವೆ ಆಗೋಕ್ಕೆ ನಾನು ಬಿಡಲ್ಲ ಅಂತ ಹೇಳ್ತಿರ್ತಾಳೆ. ಹಾಗೆ ಈ ಕಡೆ ಶಂಕರ ಗೌರಿ ತಾನಾಗೆ ಬಂದು ಸತ್ಯ ಹೇಳಿದ ಮೇಲೆ ನನ್ನ ಮೇಲೆ ಈಗಾದರೂ ನಂಬಿಕೆ ಬಂತಾ ಅಂತ ಹೇಳ್ತಿರ್ತಾನೆ ಈ ಶಂಕರ. ನಿಮಗೆ ಅರ್ಥ ಆಗಿಲ್ಲ ಅಂತಂದರೆ ನಾನು ಇನ್ನೂ ಒಂದು ಸತಿ ಹೇಳ್ತೀನಿ ಅಂತ ಭೈರಾದೇವಿ ಕನ್ ಗಂಗಾ ಹತ್ರ ಹೇಳ್ತಿರ್ತಾನೆ ಶಂಕರ. ಇನ್ನೊಂದು ಕಿತ ಕೇಳಿಸ್ಕೊಂಬಿಡಿ, ನಾನು ಹೋಗಿದ್ದು ಗೌ ಗೌರಿಗೋಸ್ಕರ ಅಲ್ಲ, ಅಲ್ಲಿ ಮಗುಗೋಸ್ಕರ ನಾನು ಹೋಗಿದ್ದು ಅಂತ ಹೇಳ್ತಿರ್ತಾನೆ ಶಂಕರ. ಅದನ್ನು ಕೇಳಿ ಭೈರಾದೇವಿ ನನಗೆ ತುಂಬ ಸಂತೋಷ ಆಯಿತು ಭೈರವ, ನೆಮ್ಮದಿ ಕೂಡ ಆಯಿತು ಅಂತ ಹೇಳ್ತಿರ್ತಾಳೆ. ಆಗಲೇ ಗೌ ಗಂಗಾದೂ ನಿಂದು ಮದುವೆ ಆಗಲೇ ಒಂದು ಸತಿ ನಿಂತೋಗಿದೆ, ಅದಕ್ಕೆ ನಂಗೆ ತುಂಬ ಭಯ ಆಯಿತು ಅಷ್ಟೇ ಭೈರವ. ಇನ್ನು ಗೌರಿ ಯಾವತ್ತೂ ನಿಮ್ಮಿಬ್ಬರ ಮಧ್ಯೆ ಬರೋಕ್ಕಿಲ್ಲ ಬಿಡು, ನೀವಿಬ್ಬರು ಹೊಂದಾಣಿಕೆಗೆ ಹೋಗ್ತೀರಾ ಅಂತ ನಂಬಿಕೆ ನನಗಿದೆ ಅಂತ ಹೇಳ್ತಿರ್ತಾರೆ ಭೈರವ ಭೈರಾದೇವಿ. ಆಗ ಶಂಕರ ಎದ್ಕೊಂಡು ಬರೋಕ್ಕಿಲ್ಲ ಕಣವ್ವ, ಬರೋಕ್ಕಿಲ್ಲ, ಇನ್ಯಾವತ್ತೂ ನಮ್ಮ ಮಧ್ಯೆ ಬರೋಕ್ಕಿಲ್ಲ, ಇನ್ನು ನಾಲ್ಕು ದಿನದಲ್ಲಿ ಐನೂರು ಲಗ್ನ ಬರ್ಕೊಟ್ಟಿದ್ದಾರೆ, ಎಲ್ಲರಿಗೂ ಪತ್ರಿಕೆ ಹಚ್ಚಿ ಹಂಚುವಷ್ಟು ಟೈಮಿಲ್ಲ, ಹಾಗೆ ಫೋನ್ ಮಾಡಿ ಎಲ್ಲರಿಗೂ ತಿಳಿಸ್ಬಿಡ್ತೀನಿ ಅಂತ ಹೇಳ್ತಿರ್ತಾನೆ ಶಂಕರ. ಆಗ ಗಂಗಾ ಎದ್ಕೊಂಡು ನನಗೆ ಈಗ ಸಮಾಧಾನ ಆಯಿತು ಶಂಕರ ಅವರೇ ಅಂತ ಹೇಳ್ತಿರ್ತಾಳೆ. ಹಾಗೆ ಈ ಕಡೆ ಸುನಂದ ಶಂಕರ ನಾನು ಸೆಂಟ್ರಲ್ಲಿ ಮಾತಾಡ್ಕೂಡ್ದು ಅಂತಿದ್ದೆ, ಗೌರವ ಬಂದಿದ್ದ ವಿಷಯ ನಾನು ಕೂಡ ಹೇಳೇ ಇಲ್ಲ ಅಂತ ಹೇಳ್ತಾಳೆ ಸುನಂದ. ಆಗ ಶಂಕರ ಎದ್ಕೊಂಡು ಮುಖ್ಯವಾದ ವ್ಯಕ್ತಿ ಯಾರನ್ನ ಬಂದಿದ್ದರೆ ಹೇಳೇನೆ ಅದಕ್ಕೆವ, ಅವರೇನು ಅಷ್ಟೊಂದು ಮುಖ್ಯ ಅನಿಸಿಲ್ಲ ನನಗೆ ಅಂತ ಹೇಳ್ತಿರ್ತಾನೆ ಶಂಕರ. ಆಗ ಈ ಭೈರಾದೇವಿ ಎದ್ಕೊಂಡು ನೋಡ್ದವ ಅವಳು ಮುಖ್ಯವಾದ ವ್ಯಕ್ತಿ ಅಲ್ವಂತೆ, ನನಗೆ ಈಗ ಸಮಾಧಾನ ಆಯಿತು ನೋಡವ್ವ ಅಂತ ಹೇಳ್ತಿರ್ತಾಳೆ ಭೈರಾದೇವಿ. ಆಗ ಈ ಗಂಗಾ ಎದ್ಕೊಂಡು ಇನ್ಮೇಲೆ ಶಂಕರನ ಜೀವನದಲ್ಲಿ ಈ ಗಂಗಾನೇ ಮುಖ್ಯದ ಮುಖ್ಯವಾದವಳು ಅಂತ ಅಂತ ಹೇಳಿ ಈಗ ನಗ್ತಾ ಇರ್ತಾರೆ. ಹಾಗೆ ಈ ಕಡೆ ಗೌರಿ ಮನೆಯಲ್ಲಿ ಕೂತ್ಕೊಂಡು, ಇದೆಲ್ಲ ಇವಳದೇ ಕೆಲಸ, ನನ್ನ ಜೀವನದಲ್ಲಿ ಎಷ್ಟೆಲ್ಲ ಆಟ ಆಡ್ಬಿಟ್ಲು, ಇನ್ನು ಮುಂದೆ ಇದೆ ಇವಳಿಗೆ, ನಾನು ಒಂದು ಕೈ ನೋಡ್ಕೊಂಡ್ಬಿಡ್ತೀನಿ ಅಂತ ಮನಸ್ಸಲ್ಲೇ ಅನ್ಕೊತಾ ಇರ್ತಾಳೆ ಗೌರಿ. ಅಷ್ಟೊತ್ತಿಗೆ ಅಲ್ಲಿಗೆ ಭುವಿ ಬರ್ತಾಳೆ. ಯಾಕೆ ನನ್ನ ಮುದ್ದು ಕಂದಮ್ಮ ಮೂಗಿನ ಮೇಲೇ ಕೋಪ ಮಾಡ್ಕೊಂಬಿಟ್ಟಿದೆ ಅಂತ ಹೇಳ್ತಿರ್ತಾಳೆ. ಆಗ ಭುವಿ, ಯಾಕಂದರೆ ನೀನು ಡೆವಿಲ್ ಅಂಕಲ್ ಮನೆಗೆ ಹೋಗಿದ್ಯಂತೆ, ನಾನು ಕರ್ಕೊಂಡು ಹೋಗ್ಬೇಕಾಗಿತ್ತು ತಾನೇ, ನಾನು ಡೆವಿಲ್ ಅಂಕಲ್ನ ಎಷ್ಟು ಮಿಸ್ ಮಾಡ್ಕೊಂಡೆ ಕೊಡ್ತಾ, ನೀನು ನನ್ನ ಕೇಳ್ದಿರ ಹೋಗಿದ್ದು ಮೋಸ ತಾನೇ, ಡೆವಿಲ್ ಅಂಕಲ್ನ ನಾನು ತುಂಬಾ ಮಿಸ್ ಮಾಡ್ಕೊತೀನಿ ಗೊತ್ತಾ, ಡೆವಿಲ್ ಅಂಕಲ್ ಅಂದರೆ ನಂಗೆ ತುಂಬಾ ಇಷ್ಟ ಅಂತ ಹೇಳ್ತಿರ್ತಾಳೆ ಭುವಿ. ಆಗ ಗೌರಿ, ಭುವಿ ನೀನು ಇಷ್ಟು ಕೋಪ ಮಾಡ್ಕೊಂಡ್ರೆ ಎಷ್ಟು ಮುದ್ದಾಗಿ ಕಾಣಿಸ್ತೀಯ ಗೊತ್ತಾ ಅಂತ ಹೇಳ್ತಿರ್ತಾಳೆ. ಪೂಸಿ ಹೊಡಿಬೇಡ ನೀನು ನನ್ನ ಹತ್ರ ಅಂತ ಹೇಳ್ತಿರ್ತಾಳೆ ಭುವಿ. ಆಗ ಗೌರಿ ಇದ್ಕೊಂಡು, ಅಕ್ಕ ಈ ವಿಷಯ ಎಲ್ಲ ಇವಳ ಹತ್ರ ಹೇಳ್ಬೇಕಾಗಿತ್ತಾ ಅಂತ ಕೇಳ್ತಾಳೆ ಗೌರಿ. ಆಗ ವಿಜಿ ಇದ್ಕೊಂಡು, ನಾನು ಏನು ಮಾಡಲಿ, ಅವಳು ಬಿಟ್ಟೇ ಇಲ್ಲ, ನನಗೆ ಹಾಗೆ ಸುಳ್ಳು ಹೇಳೋ ಮನಸ್ಸಾಗಿಲ್ಲ ಅಂತ ಹೇಳ್ತಿರ್ತಾಳೆ ವಿಜಿ. ನೀನು ನನ್ನ ಕಂಡ್ರೆ ಇಷ್ಟ ಅಂತ ಹೇಳಿದೆ ತಾನೆ, ಆದರೂ ನನ್ನ ಹತ್ರ ಸುಳ್ಳು ಹೇಳ್ಬಿಟ್ಟೆ ತಾನೆ, ನಾನು ನಿನ್ನ ಜೊತೆ ಮಾತಾಡಲ್ಲ ಅಂತ ಹೇಳ್ತಿರ್ತಾಳೆ ಭುವಿ. ಆಗ ಗೌರಿ ಇದ್ಕೊಂಡು, ಆಗಲ್ಲ ಕಂದಮ್ಮ, ನಾನು ಏನೋ ಒಂದು ಕೆಲಸ ಮಾಡ್ತಾಯಿದ್ದೀನಿ, ಆ ಕೆಲಸಗಾನ ಆದರೆ ನಾವು ಬೇರೆ ಕಡೆ ಶಿಫ್ಟ್ ಆಗ್ಬಿಡೋಣ ಅಂತ ಹೇಳ್ತಾಳೆ ಗೌರಿ.
ಭುವಿ ಪುಟ್ಟ, ನೀನೀಗ ಹೋಗಿ ಅಕ್ಕನ ಜೊತೆ ಮಲ್ಕೋ ಅಂತ ಹೇಳ್ತಾಳೆ. ಆಗ ವಿಜಿ ಇದ್ಕೊಂಡು, ಕೋಣನ ಮುಂದೆ ಕಿಂದ್ರಿ ಬಾರಿಸ್ದಂಗೆ ಆಯಿತು, ನಾನು ಇಷ್ಟು ಹೇಳಿದ್ರು ನೀನು ಕೇಳೋದೇ ಇಲ್ವಲ್ಲ ಅಂತ ಹೇಳ್ತಿರ್ತಾಳೆ. ಆಗ ಸರಿ ನಿನ್ನ ಇಷ್ಟ ಏನು ಮಾಡ್ಕೋ ಅಂತ ಹೇಳಿ ವಿಜಿ ಭುವಿನ ಕರ್ಕೊಂಡು ಒಳಗಡೆ ಹೋಗ್ತಾಳೆ. ಹಾಗೆ ಈ ಕಡೆ ಶಂಕರ ಮದುವೆ ಸುದ್ದಿ ಮಾತಾಡ್ತಾ ಇರ್ತಾನೆ. ಅಲ್ಲಿಗೆ ಗಂಗನ ಮದುವೆ ಮಾಡ್ಕೊಳೋಕೆ ಒಂದು ಹುಡುಗ ಬಂದಿದ್ನಲ್ಲ, ಅವರಪ್ಪ ಬಂದು, ನೀನು ಆಗಲೇ ಗಂಗನ್ನ ನಾನು ಮದುವೆ ಆಗಲ್ಲ ಅಂತಂದೆ, ಈಗ ಗಂಗನ್ನೇ ಮದುವೆ ಆಗ್ತಾ ಇದೀಯಾ, ನೀನು ತಿಂದಿರೋ ಬಿಟ್ಟಿರೋ ಹಣ್ಣನ್ನ ನನ್ನ ಮಗನ ಗಂಟು ಹಾಕ್ಬೇಕಂತಿದ್ಯಾ ಅಲ್ವಾ ಅಂತ ಹೇಳಿ ಜೋರು ಜೋರಾಗಿ ಜಗಳನೇ ಮಾಡ್ತಾ ಇರ್ತಾನೆ. ಹಾಗೆ ಈ ಕಡೆ ಗೌರಿ ಇದ್ಕೊಂಡು ಆಫೀಸರ್ಗೆ ಫೋನ್ ಮಾಡಿ, ಇಲ್ಲಿ ನಾನು ಬೇರೆ ಕಡೆ ಕೆಲಸ ಮಾಡಬೇಕಂತ ಇದ್ದೀನಿ, ಹೋಮ್ ಕೆಲಸ, ನೀವು ಅಲ್ಲಿಗೆ ಬಂದ್ಬಿಡಿ ಅಂತ ಹೇಳ್ತಾರೆ. ಹಾಗೆ ವಿಜಿಗೂ ಭುವಿಗೂ ಕೂಡ ಬಟ್ಟೆ ಪ್ಯಾಕ್ ಮಾಡ್ಕೊಳೋದಕ್ಕೆ ಹೇಳ್ತಾ ಇರ್ತಾರೆ. ವಿಜಿ, ಎಲ್ಲ ನಾನು ಟ್ರಿಪ್ ಹೋಗ್ತಾ ಇದ್ದೀರಾ ಗೌರಿ ಅಂತ ಕೇಳ್ತಾಳೆ. ನಾನು ಆಮೇಲೆ ಹೇಳ್ತೀನಿ ಇದೆಲ್ಲ, ನೀವು ಹೋಗಿ ಪ್ಯಾಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾಳೆ. Thank you.